ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲ ಬಾರಿಗೆ ಮೊದಲ ಬಾರಿಗೆ ನರೇಂದ್ರ ಮೋದಿ ಅವರು ಪವಿತ್ರ ಸಂಸತ್ತಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಫಲಿತಾಂಶವನ್ನು ಬಹಿರಂಗಪಡಿಸಿಬಿಟ್ಟರು. ನಾವು ನೀವು ನಿತ್ಯ ಮಾತಾಡ್ಕೋತೀವಿ, ಮುಂದಿನ ಚುನಾವಣೆಯಲ್ಲಿ ಏನು ರಿಸಲ್ಟ್ ಬರ್ಬೋದು, ಜಿಜ್ಞಾಸೆ ನಮಗೆ. ಒಂದು ಕಡೆ ಆತಂಕ, ಇನ್ನೊಂದು ಕಡೆ ಜಿಜ್ಞಾಸೆ. ಆತಂಕ ಇನ್ನು ಎಲ್ಲಿ ಕಡಿಮೆ ಸೀಟು ಭಾರತೀಯ ಜನತಾ ಪಕ್ಷಕ್ಕೆ ಮೋದಿಯವರಿಗೆ ಬರುತ್ತೋ ಅನ್ನುವಂಥ ಆತಂಕ ಒಂದು ಕಡೆ, ಮತ್ತೊಂದು ಕಡೆ ಹೆಚ್ಚು ಸೀಟು ಬಂದುಬಿಟ್ರೆ ಅನ್ನುವಂಥ ಉಲ್ಲಾಸದ ದಿನಗಳಿಗಾಗಿ ತವಕಿಸುವಂಥ ಮನಸ್ಥಿತಿ. ಆದರೆ ಮೋದಿಯವರ ಎದುರು ಕುರಿತು ಭವಿಷ್ಯ ನೋಡಿದ್ಬಿಟ್ರೆ ಹೇಗಿರುತ್ತೆ? ಸೋಮವಾರ ದಿವಸ ನಿನ್ನೆ ಸಂಜೆ ಐದು ಗಂಟೆಗೆ ಸಂಸತ್ತಿನಲ್ಲಿ ರಾಷ್ಟ್ರಪತಿಯವರ ಭಾಷಣಕ್ಕೆ ವಂದನೆ ಸಲ್ಲಿಸುತ್ತಾ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಭಾರತೀಯ ಜನತಾ ಪಕ್ಷಕ್ಕೆ ಮುನ್ನೂರ ಎಪ್ಪತ್ತಕ್ಕೂ ಅಧಿಕ ಸೀಟುಗಳು ಹಾಗೂ ಎನ್ ಡಿ ಎಗೆ ಅಂದರೆ ಬಿ ಜೆ ಪಿ ಮಿತ್ರಕೂಟಕ್ಕೆ ನಾಲ್ಕು ನೂರಕ್ಕಿಂತ ಅಧಿಕ ಸೀಟುಗಳು ಬರ್ತಾವೆ. ಹಾಗಂತ ಇಡೀ ದೇಶ ಹೇಳ್ತಾ ಇದೆ ಹಾಗೂ ಸ್ವತಃ ಮಲ್ಲಿಕಾರ್ಜುನ ಖರ್ಗೆಯವರು ಹೇಳಿದ್ದಾರೆ ಅನ್ನುವಂಥ ಮಾತನ್ನು ಹೇಳುವ ಮೂಲಕ ಈ ಅಂಕಿಗಳನ್ನು ಅನುಮೋದಿಸುತ್ತಾರೆ, ಸಮರ್ಥಿಸುತ್ತಾರೆ, ಭವಿಷ್ಯವನ್ನು ನುಡಿಯುತ್ತಾರೆ. ಪ್ರತಿ ಬಾರಿ ನರೇಂದ್ರ ಮೋದಿ ಭಾಷಣ ಮಾಡಿದಾಗ ನಾನು ಮಂತ್ರಮುಗ್ಧನಾಗ್ತೀನಿ. ಬಹುಶಃ ಇದು ಭಾವಪರವಶತೆ ಇರಬಹುದು, ಅವ್ರ ಬಗ್ಗೆ ನನಗಿರುವಂಥ ಅತೀವವಾದ ಅಭಿಮಾನ ಇರಬಹುದು. ಅದೆಲ್ಲವನ್ನ ಮೀರಿ ಅವರು ಹೇಳುವ ವಿಷಯ ಇದೆಯಲ್ಲ, ಅದು ಹೃದಯವಾಗಿರುತ್ತೆ, ಹೃದಯದಿಂದ ಬಂದಿರುತ್ತೆ ಮತ್ತು ನಮ್ಮನ್ನೇ ಉದ್ದೇಶಿಸಿ ಅವರು ಮಾತನಾಡ್ತಾ ಇದ್ದಾರೆ ಅಂತ ನಮ್ಮ ಮನಸ್ಸು ಹೇಳುತ್ತೆ. ಕೇಳುಗನಿಗೂ ಹಾಗೂ ನರೇಂದ್ರ ಮೋದಿಯವರ ಮಧ್ಯೆ ಒಂದು ದೊಡ್ಡದಾದಂಥ ಅನುಸಂಧಾನ ಏರ್ಪಡಿಸ ಏರ್ಪಟ್ಟಿರುತ್ತೆ. ಹೀಗಾಗಿ ಅದು ನಮಗೆ ಆಪ್ತವೆನಿಸುತ್ತೆ, ಹಿತವೆನಿಸುತ್ತೆ, ಮುದವೆನಿಸುತ್ತದೆ. ಹಾಗಾದರೆ ಏನು ಹೇಳಿದರು ನರೇಂದ್ರ ಮೋದಿಯವರು? ನರೇಂದ್ರ ಮೋದಿಯವರು ಏನು ಹೇಳಿಲ್ಲ ಅಂತ ನೀವು ಕೇಳಬೇಕು. ಸೋಮವಾರ ದಿವಸ ಸಂಜೆ ಐದು ಗಂಟೆ ಹತ್ತು ನಿಮಿಷದಿಂದ ಆರು ಗಂಟೆ ಐವತ್ತು ನಿಮಿಷ, ಒಂದು ತಾಸು ನಲವತ್ತು ನಿಮಿಷಗಳ ಕಾಲ ನಿರರ್ಗಳವಾಗಿ ಇಡೀ ದೇಶದ ಎಲ್ಲ ಆಯಾಮಗಳನ್ನು ಮತ್ತು ವಿಪಕ್ಷಗಳ ಎಲ್ಲ ಅಪಸವ್ಯಗಳನ್ನು ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ರು. ಯಾವಾಗಲೂ ಎಲ್ಲರೂ ಹೇಳ್ತಾರೆ, ಅವ್ರ ಎದುರುಗಡೆ ಒಂದು ಟೆಲೆಪ್ರಾಂಪ್ಟರ್ ಇರುತ್ತೆ, ಅದು ನೋಡಿ ಮಾತಾಡ್ತಾರೆ. ಖಂಡಿತವಾಗಿ ಹಾಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಚೆನ್ನಾಗಿ ಹೋಮ್ವರ್ಕ್ ಮಾಡ್ಕೊಂಡು ಬಂದಿದ್ದರು ನರೇಂದ್ರ ಮೋದಿಯವರು ಅಂದರೆ, ಒಬ್ಬ ವಿದ್ಯಾರ್ಥಿ ಪರೀಕ್ಷೆಗೆ ಕುಳಿತುಕೊಳ್ಳುವ ಹಿಂದಿನ ದಿನ ಯಾವ ರೀತಿ ತಯಾರಿ ಮಾಡಿಕೊಂಡು ಟಿಪ್ಪಣಿ ಮಾಡ್ಕೊಂಡಿರ್ತಾನೋ ಅದೇ ರೀತಿ ತಯಾರಿ ಮಾಡಿಕೊಂಡು ಸಂಸತ್ತಿಗೆ ಆಗಮಿಸಿದರು ನರೇಂದ್ರ ಮೋದಿ. ಒಬ್ಬ ಮನೆಯ ಯಜಮಾನನಂತೆ ಮಾತನಾಡಿದರು, ಒಂದು ದೇಶವನ್ನು ಕಾಯುವ ಕಾವಲುಗಾರನಂತೆ ಮಾತನಾಡಿದರು, ಒಬ್ಬ ಆಪ್ತ ಸ್ನೇಹಿತನಂತೆ ಮಾತನಾಡಿದರು, ಒಬ್ಬ ಕಷ್ಟದಲ್ಲಿರುವವನಿಗೆ ಆಪದ್ ಬಂಧುವಿನಂತೆ ಮಾತನಾಡಿದರು ಮತ್ತು ಒಬ್ಬ ಅತ್ಯಂತ ಸಾಮಾನ್ಯ ವ್ಯಕ್ತಿ ಹೇಗೆ ಕಿರುಕುಳವನ್ನು ಅನುಭವಿಸ್ತಾನೆ ನಾಮದಾರಗಳ ಎದುರಿಗೆ ಅನ್ನುವುದನ್ನು ಕೂಡ ಜನರ ಎದುರಿಗೆ ಅರುಹಿದರು.
ಅಧ್ಯಕ್ಷ ಮಹೋದಯ, ಅಧ್ಯಕ್ಷ ಮಹೋದಯ ಅಂತ ಮಾತು ಮಾತಿಗೂ ಹೇಳ್ತಾ ಇದ್ರು. ಆ ಅಧ್ಯಕ್ಷ ಸ್ಥಾನಕ್ಕೆ ಕೊಡುವಂಥ ಗೌರವ ಅದು. ಎದುರು ಕೂತ್ಕೊಂಡಿರುವಂಥವ್ರು ಬಿರ್ಲಾ ಅವರು, ಓಂ ಬಿರ್ಲಾ. ಎಷ್ಟು ಚೆನ್ನಾಗಿ ವಿಶ್ಲೇಷಿಸಿದ್ರು ಅಂದರೆ, ಹತ್ತು ವರ್ಷಗಳ ಯು ಪಿ ಎ ಸರ್ಕಾರದ ಅವಧಿ, ಅದಕ್ಕಿಂತ ಮುಂಚೆ JawaharlalNehru ಅವರು ಹೇಗೆ ಅಸಹಾಯಕರಾಗಿ ಕೆಂಪು ಕೋಟೆಯ ಮೇಲೆ ನಿಂತು ಭಾಷಣ ಮಾಡಿದ್ರು ಅನ್ನುವಂಥ ಉಲ್ಲೇಖದೊಂದಿಗೆ ಭಾಷಣ ಶುರು ಮಾಡ್ತಾರೆ. ಸ್ವತಃ ನೆಹರು ಬೆಲೆ ಏರಿಕೆಯ ಬಗ್ಗೆ ಅವತ್ತು ಮಾತಾಡಿರ್ತಾರೆ, ಜನ ಕಷ್ಟಪಡ್ತಾ ಇದ್ರ ಬಗ್ಗೆ ಮಾತಾಡಿರ್ತಾರೆ, ನಿರುದ್ಯೋಗ ಬಗ್ಗೆ ಮಾತಾಡಿರ್ತಾರೆ. ಒಬ್ಬ ಪ್ರಧಾನಮಂತ್ರಿಯಾಗಿ JawaharlalNehru ಯಾವ ಜನರ ಕಷ್ಟ ಆಪತ್ತುಗಳಿಗೆ ಧ್ವನಿಯಾಗಬೇಕಿತ್ತೋ, ಅದನ್ನು ಪರಿಹರಿಸಬೇಕಿತ್ತೋ, ಅದರ ಬದಲಾಗಿ ಅವರೊಬ್ಬ ಅಸಹಾಯಕರಾಗಿ ಒಬ್ಬ ಪ್ರಧಾನಿಯಾಗಿ ಮಾತನಾಡಿದ್ದನ್ನು ಉಲ್ಲೇಖಿಸ್ತಾರೆ. ಅದಾದ ಮೇಲೆ IndiraGandhi ಪಾಳಿ, ಅವರು ಕೂಡ ನೆಹ ನೆಹರು ಅವರ ಸಂತತಿಯಾಗಿರೋದು ಅದೇ ಭಾಷಣದ ಮುಂದುವರಿದ ಭಾಗವಾಗುತ್ತೆ. ಆದರೆ ಈಗಿನ ಹತ್ತು ವರ್ಷ, ಈ ಹತ್ತು ವರ್ಷದಲ್ಲಿ ಈ ದೇಶದಲ್ಲಿ ಜಾಗೃತಗೊಳಿಸಿರುವಂಥ ಸ್ವಾಭಿಮಾನದ ಬಗ್ಗೆ ನರೇಂದ್ರ ಮೋದಿ ಮಾತಾಡ್ತಾರೆ. ಈ ದೇಶದ ಸಂಸ್ಕೃತಿಯ ಅಸ್ಮಿತೆಯ, ಸಂಪ್ರದಾಯದ ಅಸ್ಮಿತೆಯ ಬಗ್ಗೆ ಮಾತಾಡ್ತಾರೆ. ದೇಶ ವಿಶ್ವಗುರು ಆಗಿರುವುದರ ಬಗ್ಗೆ ಮಾತಾಡ್ತಾರೆ. ಜಗತ್ತು ಭಾರತದ ಕುರಿತು ನಿಬ್ಬೆರಗಾಗಿರುವ ಕುರಿತು ಮಾತಾಡ್ತಾರೆ. ಮೊದಲ ಐದು ವರ್ಷ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ, ತಮ್ಮ ಸರ್ಕಾರದಲ್ಲಿ ಹಿಂದಿನ ಹತ್ತು ವರ್ಷ ಯು ಪಿ ಎ ಸರ್ಕಾರ ಮಾಡಿರುವ ಅಪಸವ್ಯಗಳನ್ನು ಮುಚ್ಚಿ ಹಾಕುವುದರಲ್ಲಿ, ಅದನ್ನು ಸರಿಪಡಿಸುವುದರಲ್ಲೇ ಕಳೆದು ಹೋಯಿತು ಅಂತ ಹೇಳ್ತಾರೆ ನರೇಂದ್ರ ಮೋದಿ. ನಿಜ ಅಲ್ವಾ? ನರೇಂದ್ರ ಮೋದಿ ಅವರಿಗೆ ಇದ್ದಂಥ ಅತಿ ದೊಡ್ಡ ಟಾಸ್ಕ್ ಏನಾದರೂ ಇದ್ದರೆ, ಈ ಹಿಂದಿನ Congress ಇನ ಪರಂಪರೆಯ ಭ್ರಷ್ಟಾಚಾರ, ಆಗ ಆದಂಥ ಅರಾಜಕತೆ, ಆಗ ಇದ್ದಂಥ ಅಪಸವ್ಯಗಳು, ಅದೆಲ್ಲವನ್ನ ಬದಿಗಿರಿಸಿ ಅದನ್ನೆಲ್ಲ ಸರಿ ಮಾಡಿ ಪರಿಶುದ್ಧವಾದಂಥ ಆಡಳಿತವನ್ನು, ಸುಶಾಸನ ಅಂತ ಏನು ಅಡ್ವಾಣಿಯವರು ಹೇಳಿದ್ರಲ್ಲ, ಆ ಸುಶಾಸನ ಕೊಡುವುದರ ಕಡೆ ಮಾಡಬೇಕಾದ ತಯಾರಿಗಾಗಿ ಐದು ವರ್ಷ ಬೇಕಾಯಿತು. ಎಲ್ಲರೂ ಹೇಳಿದ್ರು ಅವಾಗ ಏನಂತ, ನರೇಂದ್ರ ಮೋದಿ ಬರೀ ವಿದೇಶ ಸುತ್ತಾರೆ, ಬರೀ ವಿದೇಶ ಸುತ್ತಾರೆ. ಆಗ ಓಡಿದ ಓಡಾಡಿದ ವಿದೇಶಿ ಪ್ರಯಾಣ ಇದೆಯಲ್ಲ, ಅದರ ಫಲಿತಾಂಶ, ಅದರ ಫಲಶ್ರುತಿ ಮುಂದಿನ ಐದು ವರ್ಷಗಳ, ಅಂದರೆ ಈ ಐದು ವರ್ಷಗಳ ಕಾಲಘಟ್ಟದಲ್ಲಿ ಜಾಗತಿಕ ಮಟ್ಟದಲ್ಲಿ ಈ ದೇಶ ಯಾವ ಮಟ್ಟಿಗೆ ಬೆಳೆದು ನಿಂತಿದೆ ಅನ್ನೋದಕ್ಕೆ ಆ ಮೊದಲ ಐದು ವರ್ಷಗಳನ್ನು ನರೇಂದ್ರ ಮೋದಿ ಮಾಡಿದ ಹರಸಾಹಸ ಇವತ್ತು ಅದರ ಫಲಶ್ರುತಿಯನ್ನು ನಾವು ಕಾಣ್ತಾ ಇದ್ದೀವಿ. ನರೇಂದ್ರ ಮೋದಿ ಅದನ್ನೇ ಪ್ರಸ್ತಾಪ ಮಾಡ್ತಾರೆ. ಪ್ರತಿ ಬಾರಿ ಸಂಸತ್ತಿನ ಅಧಿವೇಶನದಲ್ಲಿ ಅವಾಗ ಭ್ರಷ್ಟಾಚಾರದ ಕುರಿತಾಗಿಯೇ ಚರ್ಚೆ ಆಗ್ತಾ ಇತ್ತು, ತನಿಖೆ ಆಗುವುದರ ಕುರಿತಾಗಿಯೇ ಚರ್ಚೆ ಆಗ್ತಾ ಇತ್ತು, ಬೆಲೆ ಏರಿಕೆಯ ಕುರಿತಾಗಿಯೇ ಚರ್ಚೆ ಆಗ್ತಾ ಇತ್ತು, ನಿರುದ್ಯೋಗದ ಕುರಿತು ಚರ್ಚೆ ಆಗ್ತಾ ಇತ್ತು, ಅರಾಜಕತೆ ಕುರಿತು ಚರ್ಚೆ ಆಗ್ತಾ ಇತ್ತು, ಕಾನೂನು ಸುವ್ಯವಸ್ಥೆ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಆದರೆ ಈಗ ಅಭಿವೃದ್ಧಿಯ ಕುರಿತು ಮಾತನಾಡಲಿಕ್ಕೆ ಶುರು ಮಾಡಿದ್ದೇವೆ. ಅವರ ಕಾಲಘಟ್ಟದಲ್ಲಿ ಮಾಡಿದ ಪ್ರತಿ ಕೆಲಸವನ್ನು ಅವರು ಹೇಳ್ತಾ ಹೋಗ್ತಾರೆ, ಒಂದೊಂದಾಗಿ ಒಂದೊಂದಾಗಿ ಎಳೆ ಎಳೆಯಾಗಿ ಬಿಡಿಸ್ತಾರೆ. ಆಯುಷ್ಮಾನ್ ಭಾರತ್ ಯೋಜನೆಯಿಂದ ಹಿಡಿದು, ಉಜ್ವಲ ಯೋಜನೆಯಿಂದ ಹಿಡಿದು, ಪ್ರತಿಯೊಂದು ಜಲ್ ಸೆ ನಲ್ ಸೆ ಜಲ್ನಿಂದ ಹಿಡಿದು ಪ್ರತಿಯೊಂದು ಅವರು ಮಾಡಿದಂಥ ಮಹತ್ ಕಾರ್ಯಗಳೇನಿದ್ದಾವೆ, ಈ ದೇಶದ ಅತ್ಯಂತ ಕಷ್ಟದಲ್ಲಿರುವಂಥ ಕುಟುಂಬಗಳಿಂದ ಹಿಡಿದು ಮಧ್ಯಮ ವರ್ಗೀಯರಿಗೆ ಯಾವ ಯಾವ ರೀತಿಯ ಸವಲತ್ತುಗಳನ್ನು ಸರ್ಕಾರ ನೀಡಿದೆ ಅನ್ನುವುದನ್ನು ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಿಚ್ಚಿರ್ತಾರೆ, ಅಂಕಿ ಅಂಶಗಳ ಸಹಿತ.
ನಿಖರವಾದ ಮಾಹಿತಿ, ಯಾವುದೋ ಸುಮ್ಮನೆ ಪಾಸಿಂಗ್ ಶಾಟಲ್ಲಿ ಮಾತಾಡೋದಲ್ಲ. ಮನೆಗಳು, ಪಕ್ಕಾ ಮನೆಗಳು ಎಷ್ಟು ನಿರ್ಮಾಣ ಆಯಿತು, ಎಷ್ಟು ಜನರಿಗೆ ನಲ್ಲಿ ನೀರು ಲಭ್ಯ ಆಯಿತು, ಎಷ್ಟು ಜನರಿಗೆ ಕರೆಂಟ್ ಕೊಡಲಾಯಿತು, ಎಷ್ಟು ಜನ ಆಯುಷ್ಮಾನ್ ಭಾರತದ ಸವಲತ್ತನ್ನು ಬ ಬಳಸ್ತಾ ಇದ್ದಾರೆ, ಹೇಗೆ ಮಹಿಳೆಯರಿಗೆ ಆದ್ಯತೆಯನ್ನು ಕೊಡಲಾಯಿತು, ಹೇಗೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದುಗೊಳಿಸಲಾಯಿತು, ಪ್ರತಿಯೊಂದು ವಿಷಯವನ್ನು ಪ್ರತಿಯೊಂದು ವಿಷಯವನ್ನು ಸ್ವಾಭಿಮಾನದ ಪ್ರತೀಕವಾಗಿ ಈ ದೇಶದ ಜನರಿಗೆ ಯಾವುದೋ ಕೊಡುಗೆ ಅಲ್ಲ ಇದು, ಅಥವಾ ಯಾವುದೋ ಒಂದು ಭಿಕ್ಷೆ ಹಾಕಿದ್ದಲ್ಲ, ಅವರ ಹಕ್ಕನ್ನು ಅವರು ಪಡೆದುಕೊಂಡಿದ್ದಾರೆ ಅಂತ ನರೇಂದ್ರ ಮೋದಿ ಹೇಳ್ತಾರೆ. ನೋಡಿ, ಒಬ್ಬ ಪ್ರಧಾನಿಯ ಆಲೋಚನಾ ಶೈಲಿ ಹೇಗಿರುತ್ತೆ ಅನ್ನೋದು. ನಾವು ನಿಮ್ಗೆ ಅದನ್ನು ಮಾಡಿದ್ದೀವಿ, ನಾವು ನಿಮಗೆ ಇದನ್ನು ಕೊಟ್ಟಿದ್ದೀವಿ, ಅದನ್ನು ಕೊಟ್ಟಿದ್ದೀವಿ, ನಾವೇನು ಭಿಕ್ಷುಕರಲ್ಲ ಮತ ಹಾಕಿದವರು. ನಮಗೆ ಪಡೆಯಬೇಕಾದಂಥ ಹಕ್ಕು ನಮಗಿದೆ, ನಾವು ಅದಕ್ಕೆ ಯೋಗ್ಯರಾಗಿದ್ದೀವಿ ಅಂತ ಅದನ್ನು ನರೇಂದ್ರ ಮೋದಿ ಅವರು ಹೇಳ್ತಾರೆ. ನಾನು ನಿಮಗೆ ಕೊಟ್ಟದ್ದಲ್ಲ, ನೀವು ತಗೊಂಡದ್ದಿದು, ನೀವು ತೆಗೆದುಕೊಳ್ಳಬೇಕಾದಂಥವ್ರು ಪಾತ್ರರು, ನೀವು ಈ ಎಲ್ಲ ಸವಲತ್ತುಗಳಿಗೆ ಪಾತ್ರರಾದವರು ನೀವು. ಆದರೆ ನಿಮ್ಮನ್ನು ಪಾತ್ರರು ಅಂತ ಹಿಂದಿನ ಸರ್ಕಾರಗಳು ನಡೆಸಿಕೊಳ್ಳಲಿಲ್ಲ ಅಂತ ಬೇಸರ ಪಟ್ಕೊಳ್ತಾರೆ. ಅದಾದ ಮೇಲೆ ತನಿಖಾ ಸಂಸ್ಥೆಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ಯಾರು ಈ ದೇಶದಲ್ಲಿ ಯಾರು ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ರೋ, ಯಾವಾಗ ತನಿಖಾ ಸಂಸ್ಥೆಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಶುರು ಮಾಡಿದವೋ ಅವರೇ ಅದರ ವಿರುದ್ಧವಾಗಿ ಮಾತನಾಡಲಿಕ್ಕೆ ಶುರು ಮಾಡಿದರು. ಆರೋಪಿಗಳ ಬಗ್ಗೆ ಹೇಳ್ತಾ ಇಲ್ಲ, ದೋಷಿಗಳ ಬಗ್ಗೆ ಮಾತಾಡ್ತಾ ಇದ್ದೇನೆ. ದೋಷದಲ್ಲಿರುವವರು ಜಾಮೀನು ಪಡೆದು ಹೊರಗೆ ಬಂದು ತನಿಖಾ ಸಂಸ್ಥೆಗಳ ಬಗ್ಗೆ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ ಅಂತ ಬೇಸರ ಪಟ್ಟುಕೊಳ್ತಾರೆ, ಆಕ್ರೋಶದಿಂದ ನುಡಿತಾರೆ. ಈ ನರೇಂದ್ರ ಮೋದಿ ಇರುವವರೆಗೂ ಯಾರು ಭ್ರಷ್ಟಾಚಾರ ಮಾಡಿಕೊಂಡು ಬ ಬಚಾವಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಮತ್ತೊಮ್ಮೆ ಸಾರಿ ಸಾರಿ ಆಕ್ರೋಶದಲ್ಲಿ ಹೇಳ್ತಾರೆ ನರೇಂದ್ರ ಮೋದಿ. ಅಂದರೆ ಅವರ ಈ ಸಂಕಲ್ಪ ಸಿದ್ಧಿಯಾಗುವವರೆಗೂ ಮುನ್ನಡೆಯುತ್ತದೆ ಅಂತ, ಸಿದ್ಧಿಸುವವರೆಗೂ ಬಿಡೋದು. ಐದು ಸಾವಿರ ಕೋಟಿ ರೂಪಾಯಿಗಳ ಮಾತ್ರ ತನಿಖಾ ಸಂಸ್ಥೆಗಳು ಯು ಪಿ ಎ ಸರ್ಕಾರದಲ್ಲಿ ತನಿಖೆ ಮಾಡಿ ಜಪ್ತಿ ಮಾಡಿದ್ದು. ಮೋದಿ ಸರ್ಕಾರದ ಅವಧಿಯಲ್ಲಿ ಒಂದು ಲಕ್ಷ ಕೋಟಿ ರೂಪಾಯಿಗಳ ಜಪ್ತಿಯಾಗಿದೆ, ಆಸ್ತಿಗಳ ಜಪ್ತಿ. ಅಕ್ರಮವಾಗಿ ಭ್ರಷ್ಟರಾಗಿ ಭ್ರಷ್ಟಾಚಾರದಿಂದ ಮಾ ಕೂಡಿಟ್ಟ ಹಣವನ್ನು ಸರ್ಕಾರ ಪಡೆದು ಒಂದು ಲಕ್ಷ ಕೋಟಿ ರೂಪಾಯಿ ತನಿಖಾ ಸಂಸ್ಥೆ ಅಂತ ನರೇಂದ್ರ ಮೋದಿ ಹೇಳ್ತಾರೆ. ಇದು ಇಲ್ಲಿಗೆ ಮುಗಿಯುವುದಿಲ್ಲ ಅಂತ ಹೇಳ್ತಾರೆ. ಈ ಅಭಿಯಾನ ನಿಲ್ಲ ಮುಗಿಯುವುದಿಲ್ಲ. ಹಾಗಾದರೆ ಮುಂದಿನ ಐದು ವರ್ಷಗಳೇನು? ಮುಂದಿನ ಐದು ವರ್ಷಗಳು ಸಹಸ್ರ ವರ್ಷಗಳಿಗೆ, ಸಹಸ್ರ ವರ್ಷಗಳ ನಂತರದ ನಾವು ಸಹಸ್ರ ವರ್ಷಗಳ ಸಮೃದ್ಧ ದೇಶಕ್ಕೆ ನಮ್ಮ ಅಡಿಪಾಯ ಶುರುವಾಗುವುದೇ ಮುಂದಿನ ಟರ್ಮ್ನಲ್ಲಿ ಅಂತ. ಸಹಸ್ರ ವರ್ಷಗಳ ಸಮೃದ್ಧಿಯ ಶಿಖರಕ್ಕೆ, ಶೃಂಖಲ, ಅದಕ್ಕೆ ನೀವು ಕಂಕಣ ತೊಡುವುದು ಮುಂದಿನ ಐದು ವರ್ಷಗಳಲ್ಲಿ. ಎಂಥ ಕಲ್ಪನೆ, ಎಂಥ ದೂರದರ್ಶಿತ್ವ. ಈ DKSuresh ಬಗ್ಗೆನೂ ಮಾತಾಡ್ತಾರೆ, ಹೆಸರು ಹೇಳೋದಿಲ್ಲ. ಒಬ್ಬ ಸಂಸತ್ ಸದಸ್ಯ ದೇಶವನ್ನು ಒಡೆಯಲು ಬಗ್ಗೆ ಮಾತಾಡ್ತಾರೆ. ಈಗಾಗಲೇ ದೇಶವನ್ನು ಹಲವು ಬಾರಿ ಒಡೆದಾಗಿ ಹೋಗಿದೆ, ಮತ್ತೆ ಒಡೆಯುವ ಬಗ್ಗೆ ಮಾತಾಡ್ತಾರೆ. ಏನು ಹೇಳೋಣ ಇವ್ರ ಬಗ್ಗೆ ಅಂತಾರೆ. ಅಂದರೆ DKSuresh Narendra Modi ಅವರ ಕಣ್ಣಿಗೆ ಬಿದ್ದಾಯಿತು ಅಂತ ಅರ್ಥ. ಇವ್ರು ಎಲ್ಲೋ ಮೈಕ್ ಸಿಕ್ಕ ತಕ್ಷಣ ಮಾತಾಡ್ಬಿಡೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದಾರೆ ನಮ್ಮವರು. ಆದರೆ ಅದರ ರೆಪರ್ಕೇಶನ್ ಇರುತ್ತೆ, ಅದರ ಸೈಡ್ ಎಫೆಕ್ಟ್ ಏನು, ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಉಲ್ಬಣಗೊಳ್ಳತ್ತೆ ಅನ್ನೋದಕ್ಕೆ ಈ ನರೇಂದ್ರ ಮೋದಿ ಅವರ ರೆಫರೆನ್ಸ್ ಉಲ್ಲೇಖ ಭಾಳ ಮುಖ್ಯ ಆಗತ್ತೆ. ಯಾಕೆಂದರೆ ಒಬ್ಬ ಪ್ರಧಾನಮಂತ್ರಿ ಇಲ್ಲಿ ಸಂಸತ್ ಸದಸ್ಯ ಒಬ್ಬ ಉಡಾಫೆಯಲ್ಲಿ ಮಾತನಾಡಿದ್ದನ್ನು ಗಂಭೀರವಾಗಿ ಪರಿಗಣಿಸಿದ್ದಾರೆ ಅಂದರೆ ಒಬ್ಬ ಸಂಸತ್ ಸದಸ್ಯನಾದವನು ಎಷ್ಟು ಗಂಭೀರವಾಗಿರಬೇಕು ಅನ್ನೋದನ್ನು ಆಲೋಚನೆ ಮಾಡಿ. ಭಾಷಣ ಮುಗಿಸುವಾಗ ಭಾವನಾತ್ಮಕವಾಗಿ ಮಾತಾಡ್ತಾರೆ ನರೇಂದ್ರ ಮೋದಿ. ಎಷ್ಟು ಹೃದಯವಾಗಿತ್ತು, ಎಷ್ಟು ಹೃದಯಂಗಮವಾಗಿತ್ತು ಅಂತಂದರೆ ಕುಳಿತಂಥ ಎಲ್ಲ ಸಂಸತ್ ಸದಸ್ಯರು ಎದ್ದು ನಿಂತು ಕರತಾಡನ ಮಾಡ್ತಾರೆ, ನಿಮಿಷಗಟ್ಟಲೆ ನಿರಂತರವಾಗಿ ಚಪ್ಪಾಳೆ ತಟ್ತಾರೆ. ಕಣ್ಣಲ್ಲಿ ನೀರು ಬರುತ್ತೆ ನೋಡುವಾಗ. ಸಾಧ್ಯವಾದರೆ ಯೂಟ್ಯೂಬ್ಗೆ ಹೋಗಿ ಸಂಸತ್ನಲ್ಲಿ ನರೇಂದ್ರ ಮೋದಿಯವರ ಭಾಷಣ ನಿನ್ನೆ ಸಂಜೆ ಐದು ಗಂಟೆದು ದಯವಿಟ್ಟು ನೋಡಿ. ಏಕೆಂದರೆ ಭವ್ಯ ಭಾರತದ ಕನಸು ಕಾಣ್ತಾ ಇರೋರು ನಾವು ನೀವು. ಈ ದೇಶ ಭವ್ಯ ಭಾರತ ಆಗ್ಲಿಕ್ಕೆ ಅಂತ ಒಬ್ಬ ಹರಿಕಾರ ಬೇಕು. ಆ ಹರಿಕಾರನನ್ನು ಶ್ರೀರಾಮ ನಮಗೆ ಸಾಕ್ಷಾತ್ಕಾರಗೊಳಿಸಿದ್ದಾನೆ. ರಾಮನ ಉಲ್ಲೇಖ ಆಗತ್ತೆ. ರಾಮ ಇವತ್ತು ಭವ್ಯ ಮಂದಿರ ಕಟ್ಟಿದ್ದೀವಿ ಅನ್ನೋದು ವಿಷಯವನ್ನು ಕೂಡ ಅವ್ರು ಹೇಳ್ತಾರೆ. ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಹೇಳ್ತಾರೆ. ಜಮ್ಮು ಕಾಶ್ಮೀರದಲ್ಲಿ ಜಿ ಟ್ವೆಂಟಿ ಸಮಿತ್ ಆಗಿದ್ದನ್ನು ಹೇಳ್ತಾರೆ. ಪ್ರತಿಯೊಂದು ವಿಷಯವನ್ನು ನರೇಂದ್ರ ಮೋದಿ ಮಾತಾಡಿದರು. ಎಲ್ಲಿಯೂ ಬೇಸರ ಅನ್ನಿಸ್ಲಿಲ್ಲ, ಎಲ್ಲಿಯೂ ಹೇಳಿದ್ದನ್ನು ಹೇಳ್ತಾ ಇದ್ದರೆ ಚರ್ವಿತ ಚರ್ವಣ ಅನ್ನಿಸ್ಲಿಲ್ಲ. ಕೇಳುವಾಗ ಮುದ ಆಗ್ತಾ ಇತ್ತು, ಹೌದಾ ಇಷ್ಟೆಲ್ಲ ಈ ದೇಶದಲ್ಲಿ ಆಗಿದೆಯಲ್ಲ ಅಂತ ಸಂತೋಷ ಆಗ್ತಾ ಇತ್ತು. ಕೇಳಿ ನೋಡಿ. ಇಷ್ಟ ಆದರೆ ಈ ಸಂಚಿಕೆಯನ್ನು ಎಲ್ಲರಿಗೂ ಶೇರ್ ಮಾಡಿ. ಏಕೆಂದರೆ ಇದನ್ನು ಮಾತ್ರ ನಾವು ಮಾಡಲಿಕ್ಕೆ ಸಾಧ್ಯ, ಬೇರೆ ಏನೂ ಆಗೋದಿಲ್ಲ ನಮ್ಮ ಕಡೆ ಅಲ್ವಾ? ನಮಸ್ಕಾರ.